ನಾಯಕನಹಟ್ಟಿ : ಹೋಬಳಿಯ ತೊರೆ ಕೊಲ್ಲಮ್ಮನಹಳ್ಳಿ ಗ್ರಾಮದಲ್ಲಿ ಮೂರನೇ ವರ್ಷದ ಬಸವ ರಥೋತ್ಸವ ಜರುಗಿತು. ಶುಕ್ರವಾರ ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಿದರು. ಬೆಳಗ್ಗೆಯಿಂದ ಬಸವಣ್ಣ ದೇವರಿಗೆ ವಿಶೇಷ ಪೂಜೆ ನಡೆಯಿತು. ಹಲವಾರು ಭಕ್ತರು ಹೂಮಾಲೆ, ತೆಂಗಿನಕಾಯಿ, ಬಾಳೆಹಣ್ಣು ಅರ್ಪಿಸಿ ವಿಶೇಷವಾಗಿ ಪೂಜೆ ಮಾಡಿದರು. ಕಾರ್ತಿಕ ಸಾಗುತ್ತಿದ್ದಂತೆ ಬಾಳೆಹಣ್ಣು ಎಸೆದು ಸ್ವಾಮಿ ಈ ಬಾರಿ ಮಳೆಯನ್ನ ಸುರಿಸಿ ಒಳ್ಳೆ ಬೆಳೆ ಕೊಡಿ ಸ್ವಾಮಿ ಎಂದು ಕೈ ಮುಗಿದರು. ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೆದವು. ಪೂಜೆಯ ನಂತರ ಬಸವೇಶ್ವರ ಮೂರ್ತಿಯನ್ನ ರಥದಲ್ಲಿ ಇರಿಸಲಾಯಿತು. ಬಳಿಕ ಸಂಜೆ ನಾಲ್ಕು ಗಂಟೆಗೆ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಬಸವಣ್ಣನ ಪಾದಗಟ್ಟೆಯವರೆಗೂ ನಡೆದ ರಥೋತ್ಸವ ಪುನಃ ದೇವಸ್ಥಾನದ ಆವರಣಕ್ಕೆ ತಲುಪಿತು. ನಂತರ ಮುಕ್ತಾಯವಾಯಿತು. ತೋರೆ ಕೋಲಮ್ಮನ ಹಳ್ಳಿಯ ಯುವಕರು ಕುಣಿದು ಕುಪ್ಪಳಿಸಿದರು. ಪ್ರತಿಯೊಂದು ಮನೆಯಲ್ಲಿ ಹಬ್ಬದ ವಾತಾವರಣವಾಗಿತ್ತು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಆಬೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾಮಮ್ಮ ಆನಂದಪ್ಪ, ಸದಸ್ಯರಾದ ಬೆಂಗಳೂರು ತಿಪ್ಪೇಸ್ವಾಮಿ, ತೋರೆಕೋಲಮ್ಮನಹಳ್ಳಿ ಗ್ರಾಮದ ಯುವಕರು, ಮಹಿಳೆಯರು, ಗ್ರಾಮಸ್ಥರು, ನಾಯಕನಹಟ್ಟಿ ಪೊಲೀಸ್ ಇಲಾಖೆ ಇನ್ನು ಇತರರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.